ಕುಂಭರಾಶಿಯರಿಗೆ ವಿಪರೀತ Rajayoga, ವೈಕುಂಠ ದರ್ಶನ ಮಾಡೋಷ್ಟು ಯೋಗ ಬರುತ್ತೆ. ಒಬ್ಬೊಬ್ಬರಿಗೆ ಕೆಟ್ಟ ಗಂಡ ಇದ್ರೆ ಒಳ್ಳೆ ಹೆಂಡತಿ ಸಿಗೋದು, ಇಲ್ಲ ಒಳ್ಳೆ ಗಂಡ ಇಲ್ದ್ರೆ ಒಳ್ಳೆ ಹೆಂಡತಿ ಸಿಗೋದು. ಮೀನರಾಶಿಯರು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಹಳ ಕಷ್ಟವನ್ನು ಅನುಭವಿಸಿದ್ರು. ಒಂದಲ್ಲ ಒಂದು ಸಮಸ್ಯೆ ಬಿತ್ತು. ಜನ್ಮ Shani ಬಂದ್ಬಿಟ್ರೆ ಕಾಲಿಂದ ಮುಡಿವರೆಗೂ ಬಡ್ಡಿ ಕಟ್ಟಿಸ್ಬಿಡ್ತಾನೆ, ಪ್ರಾಬ್ಲಮ್ ಅಲ್ಲಿ ಪ್ರಾಬ್ಲಮ್ ಕೊಡ್ತಾನೆ. ಹೈಯೆಸ್ಟ್ ಸಾಲ ಬೀಳೋ ರಾಶಿ ಮೀನರಾಶಿ.
ಇನ್ನು ಕುಂಭರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಹೇಗಿದೆ? ಒಳಿತು ಕೆಡುಕುಗಳ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಹುಷಾರಾಗಿರ್ಬೇಕು, ಯಾವ ನಂಬರ್ಸ್ ಆಗಿ ಬರುತ್ತೆ?
ಕುಂಭರಾಶಿಯರಿಗೆ ವಿಪರೀತ Rajayoga. ವಿಪರೀತ ಅಂದ್ರೆ ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳು ಮಾತ್ರ ಅವ್ರ ಟೈಮ್ ಕೆಡುತ್ತೆ. ಒಂದ್ ತಿಂಗಳು ಕೂಡ ಭಯಂಕರ ಕೆಡುತ್ತೆ, ಹನ್ನೆರಡು ವರ್ಷದ ಸೇರ್ಸಿ ಕೆಡುತ್ತೆ.
ಹ್ಮ್ ಹ್ಮ್
ಇವ್ರಿಗೆ ವಿಪರೀತ Rajayoga ಹನ್ನೊಂದು ತಿಂಗಳು. ಒಂದ್ ತಿಂಗಳು ಯಾವಾಗ ಕೆಡುತ್ತೆ ಅಂದ್ರೆ ಟಕ್ಕನ್ ಜನವರಿ ಹದಿಮೂರನೇ ತಾರೀಕಿಂದ ಇವ್ರ ಟೈಮ್ ಕೆಟ್ಬಿಡುತ್ತೆ. ಹದಿಮೂರರಿಂದ ಜನವರಿ ಇಪ್ಪತ್ತರವರೆಗೂ, ಫೆಬ್ರವರಿ ಇಪ್ಪತ್ತರವರೆಗೆ ಪೂರ್ತಿ ಕೆಟ್ಟೋಗ್ಬಿಡುತ್ತೆ. ಅಂದ್ರೆ ಫುಲ್ ಮೈನಸ್ ಆಗುತ್ತೆ. ಗುರು ದೃಷ್ಟಿ ಬೀಳುತ್ತೆ, ಎಲ್ಲಾ ಗ್ರಹನೂ ಕೂಡ ದೃಷ್ಟಿ ಬೀಳೋದ್ರಿಂದ ಇವ್ರಿಗೆ ಅಪಾರವಾದ ದುಡ್ಡು ಬರುತ್ತೆ ಅಂತ ಹೇಳುತ್ತೆ. ಬಹಳ ವಿಶೇಷವಾಗಿ ಜನವರಿ ಫೆಬ್ರವರಿಲಿ ವಿಪರೀತ ದುಡ್ಡು, ವಿಪರೀತ ಎಲ್ಲಾ ಗ್ರಹನೂ ಕೂಡ ಗುರು ದೃಷ್ಟಿ ಬಿದ್ದು ಗುರು ದೃಷ್ಟಿ ಬಿದ್ದು ವೈಕುಂಠ ದರ್ಶನ ಮಾಡೋಷ್ಟು ಯೋಗ ಬರುತ್ತೆ.
ಹ್ಮ್
ಬಹಳ ವಿಶೇಷ.
ಹ್ಮ್
ಆದ್ರೆ ಜನವರಿ ಹದಿಮೂರನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ ಹದಿನೇಳನೇ ತಾರೀಕುವರೆಗೆ ಮೈಯೆಲ್ಲ ಕಣ್ಣಾಗಿರ್ಬೇಕು. ಇಲ್ಲ ಕೇಸ್ ಹಾಕ್ಸ್ಕೊಬಿಡ್ತಾರೆ, ಇಲ್ಲ ತೊಂದರೆ ಸಿಗಾಕಿ ಬಿಡ್ತಾರೆ, ಇಲ್ಲ ಪ್ರಾಬ್ಲಮ್ ಸಿಗಾಕಿ ಬಿಡ್ತಾರೆ. ಒಂದೇ ಒಂದ್ ತಿಂಗಳು ಹೆಂಗಂದ್ರೆ ನರ್ಕ ನರಕದ ಬಾಗಿಲನ್ನ ತೋರ್ಸುತ್ತೆ, ನರಕದ ಬಾಗಿಲನ್ನ ತೋರ್ಸುತ್ತೆ, ನರಕದ ಬಾಗಿಲು ತೋರ್ಸುತ್ತೆ. ಆದಷ್ಟು ಪುಣ್ಯ ಟೆಂಪಲ್ ಈಗಲೇ ದರ್ಶನವನ್ನ ಮಾಡ್ಬೇಕು. ಕುಂಭಕೋಣಮಲ್ಲಿ ಇರುವಂತ ಎಲ್ಲ ನವಗ್ರಹನು ಕೂಡ ಇವ್ರು ದರ್ಶನ ಮಾಡ್ಬಿಟ್ರೆ ಇವ್ರಿಗೆ ಸಿಕ್ಕಾಬಟ್ಟೆ ಪಾಸಿಟಿವ್ನ ಕೊಡುತ್ತೆ. ಅಷ್ಟು ನವಗ್ರಹಗಳನ್ನ ದರ್ಶನವನ್ನ ಇವ್ರು ಬಿಡ್ದಲೇ ಮಾಡ್ಬೇಕಾಗತ್ತೆ. ಮತ್ತೆ ಗುಂಪಲ್ಲಿ ಟ್ರಿಪ್ ಮಾಡಿದ್ರೆ ಇವ್ರಿಗೆ ಪುಣ್ಯ ಬರಲ್ಲ. ಅಂದ್ರೆ ನಾಲ್ಕೈದು ಜನ ಒಟ್ಟಿಗೆ ಸೇರೋದು,
ಒಬ್ರೇ ಹೋದ್ರೆ ಒಳ್ಳೇದು.
ಕಿಟ್ಟಿ ಪಾರ್ಟಿಗಳು ಹೋಗ್ಬಿಡೋದು, ಮತ್ತೆ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಹೋಗ್ಬಾರ್ದು. ಬಹಳ ವಿಷಯ ಇಲ್ದೇ ಅದೆಲ್ಲ ಮಾತಾಡ್ತಾರೆ. ದೇವ್ರನ್ನ ನೋಡ್ಬೇಕಾದ್ರು ಒಂಥರ ತೆಂಗಿನಕಾಯಿ ಚಟ್ನಿ ತರ ಫೀಲಿಂಗ್ ಇರ್ಬೇಕು. ಬಹಳ ವಿಶೇಷ. ದೇವ್ರು ನೋಡಿ ಆದ್ಮೇಲೆ ಕೂಡ ಅದೇ ಫೀಲಿಂಗ್ ಅಲ್ಲಿ ಇರ್ಬೇಕು. ಅದಾಗಿದ ತಕ್ಷಣ ಮಗ ಅವಳು ಹಂಗೆ, ಇವಳು ಹಿಂಗೆ, ಇವ್ರು ಹಿಂಗೆ ಅನ್ಬಾರ್ದು. ಹೋದ್ರೆ ಗಂಡ ಹೆಂಡತಿ ಜೊತೆ ಮಕ್ಳ ಜೊತೆ ಹೋಗ್ಬೇಕು, ಇಲ್ಲ ಇವ್ರೊಬ್ಬರೇ ನೆಮ್ಮದಿ ಹೋಗ್ಬೇಕು. ಪ್ರಾರ್ಥನೆ ಮೇಲೆ ಪ್ರಾರ್ಥನೆ ಮೇಲೆ ಪ್ರಾರ್ಥನೆ ಮಾಡಿದ್ರೆ ಕುಂಭ ರಾಶಿಯವರಿಗೆ ಎಷ್ಟು ನವಗ್ರಹಗಳನ್ನ ಈ ವರ್ಷ ನೋಡ್ತಾರೋ ಅಷ್ಟು ನವಗ್ರಹ ಪ್ರಾರ್ಥನೆಗಳು ಕೂಡ ಒಲ್ದು ಬರುತ್ತೆ. ವಿಪರೀತ ರಾಜಯೋಗವನ್ನ ಕುಂಭರಾಶಿಯವರು ಊಹೆ ಕೂಡ ಮಾಡಕ್ಕಾಗಲ್ಲ ಅಂತ ಯೋಗ. ಕುಂಭರಾಶಿಯವರು ಈ ವರ್ಷ ಸೈಟ್ ತಗೊಂಡು, ಮನೆ ತಗೊಂಡು, ಪ್ರಾಪರ್ಟಿ ತಗೊಂಡು, ಮಕ್ಕಳಾಗೋದು, ಗೋಲ್ಡ್ ಪರ್ಚೇಸ್ ಮಾಡೋದು, ಕಾರ್ ಪರ್ಚೇಸ್ ಮಾಡೋದು, ಜಾಬ್ ಕೆಟ್ಟ ವರ್ಕರ್ಸ್ಗಳಿದ್ರೆ ಅವ್ರ ಬದಲಾವಣೆಗೆ ಒಳ್ಳೆ ವರ್ಕರ್ಸ್ ಬರೋದು ಬಹಳ ಮಿರಾಕಲ್. ಇಲ್ಲ ಏನು ಅವ್ರ ಲೈಫಲ್ಲಿ ಒಬ್ಬೊಬ್ಬರಿಗೆ ಕೆಟ್ಟ ಗಂಡ ಇದ್ರೆ ಒಳ್ಳೆ ಹೆಂಡತಿ ಸಿಗೋದು, ಇಲ್ಲ ಒಳ್ಳೆ ಗಂಡ ಇಲ್ದ್ರೆ ಒಳ್ಳೆ ಹೆಂಡತಿ ಸಿಗೋದು. ಈ ತರ ಇವಾಗ ಆಪ್ಷನ್ಗೆ ಬೇಜಾನ್ ಸಿಗುತ್ತೆ. ಇವಾಗ ಏನು ಸಾಯೋವರೆಗೂ ಒಂದೇ ಜೀವನ ಮಾಡ್ಬೇಕು ಅನ್ನಂಗಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬದುಕ್ತಾರೆ. ಆ ತರದ ವೈಬ್ರೇಷನ್, ಮೊಬೈಲ್ ಪರ್ಚೇಸ್ ಮಾಡೋದು ವಿಪರೀತ Rajayoga ಇದೆ ಕುಂಭರಾಶಿಯವರಿಗೆ. ಆದ್ರೆ ಮಾತ್ರ ಜನವರಿ ಇಪ್ಪತ್ತನೇ ತಾರೀಕಿಂದ ಹದಿಮೂರನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತನೇ ತಾರೀಕು ಹಣ್ಣುಗ ನೀರ್ಗಾಯ ಆಗ್ಬಿಡ್ತಾರೆ. ಹೆಂಗೆ ಅಂದ್ರೆ ಸೌದೆಲ್ ಬೆಂದು ಒಳ್ಳೆ ಕೋಳಿನ ಬೇಯಿಸ್ಬಿಟ್ಟು ಎಳಿತಾರಲ್ಲ ಚರ್ಮನ, ಸ್ಕಿನ್ ಸ್ಕಿನ್ ತೆಗೆದ್ಬಿಡ್ತಾರೆ, ಹಂಗ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್.
ನಿಮ್ಗೆ ಅದು ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ನಾನು ಇದನ್ನ ಕುಂಭರಾಶಿಯವ್ರನ್ನ ನೋಡ್ತಿದ್ದಲ್ಲ, ಆದ್ರೆ ಅದಾದ್ಮೇಲೆ ಇವ್ರಿಗೆ ಭಯಂಕರ B M W, Benz, Range Rover car, ಮತ್ತೆ ಅತಿ ಹೆಚ್ಚು ಫಾರಿನ್ ಟ್ರಿಪ್ ಮಾಡೋದು, ಈ ತರ ಯೋಗ ಮೇಲೆ ಯೋಗ ಇರುತ್ತೆ. ಮತ್ತೆ ಇವ್ರು ಯಾವ್ದಾದ್ರು ಒಂದು ಕಂಪ್ನಿ ಸೇರ್ಕೊಂಡು ವಿಪರೀತ Rajayoga ಬರುತ್ತೆ. ಅದ್ಭುತವಾದ ಒಂದು ಸಕ್ಸಸ್, ಅದ್ಭುತವಾದ ವ್ಯಕ್ತಿಗಳಾಗ್ತಾರೆ. ಪಾಸಿಟಿವ್ ಮೇಲೆ ಪಾಸಿಟಿವ್ ನೋಡ್ತಾ ಹೋಗ್ತಾರೆ. ನನಗ್ ಗೊತ್ತಿರಲ್ಲ ಇವ್ರಿಗಿರೋ ಯೋಗ. ಈ ವರ್ಷ ಬಂಪರ್ ಬೆಳೆ, ಕ್ರಿಕೆಟ್ ಅಲ್ಲಿರೋ ಕಪ್ಪೆ ಗೆದ್ದು ಬಿಡ್ತಾರೆ, ಮ್ಯಾನ್ ಆಫ್ the match ಆಗ್ಬಿಡ್ತಾರೆ, ಮ್ಯಾನ್ ಆಫ್ the serious ಆಗಿಬಿಡ್ತಾರೆ. ಸಿನಿಮಾ ಪ್ರೊಡ್ಯೂಸರ್ ಆದ್ರೆ ಸೂಪರ್ ಡೂಪರ್ ಹಿಟ್ ಆಗ್ತಾರೆ. ಸಿನಿಮಾ ಪ್ರೊಡ್ಯೂಸರ್ ಕುಂಭರಾಶಿ ಇದೆ. ಸಿನಿಮಾ ಸಿಂಹ ರಾಶಿಯಲ್ಲಿ ಕುಂಭರಾಶಿ ಬಿಡ್ತಂತವ್ರಿಗೆ ಸಿನಿಮಾ ಹೀರೋಯಿನ್ ಹೀರೋಗಳಾದ್ರೆ ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ಬಿಡುತ್ತೆ. ಅವ್ರು ಸುಮ್ನೆ ನೆಪಕ್ಕೆ ಅವ್ರು ಮಾಡಿರ್ತಾರೆ, ಅವ್ರ ಸಕ್ಸಸ್ಗಾಗಿ ಸಿನಿಮಾ ಓಡ್ಬಿಡ್ತವೆ. ಮತ್ತೆ ಅತಿ ಹೆಚ್ಚು ಈ ಕುಂಭ ಲಗ್ನದಿಂದ ಕುತ್ಕೊಂಡು ಊಟ ಮಾಡೋದು ಕೂಡ ವಿಪರೀತ Rajayoga ಬರುತ್ತೆ. ಕುಂಭ ಲಗ್ನವನ್ನ ಮಾಡಿದಾಗ ತುಂಬಾ ಕೊಟ್ಟೆ. ಯಾಕಂದ್ರೆ ಕುಂಭ ಅನ್ನೋದು ದೇವ್ರ ಕಳಸ ಇದ್ದಂಗೆ. ಕುಂಭ ಅಂದ್ರೆ ದೊಡ್ಡ ಕಳಸ ಇರುತ್ತೆ. ಹಾಗಾಗಿ ಕುಂಭ ರಾಶಿಯವರಿಗೆ ಬಹಳ ಯೋಗವನ್ನ ನೀವು ಪಡ್ಕೋಬೇಕಂದ್ರೆ ನಿಮ್ ಫಸ್ಟ್ ಪಾಯಿಂಟ್ ನಿಮ್ಮ ರಾಶಾಧಿಪತಿ Shani ನ ಆರಾಧಿಸ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ Shani ಗೆ ಸಂಬಂಧಪಟ್ಟಂತ ಸ್ಟೋನ್ ಅನ್ನ ಇಡ್ಬೇಕಾಗತ್ತೆ. ಅದು ಎಷ್ಟು ಇಡ್ತಿರೋ ಅಷ್ಟು ನಿಮ್ಗೆ ಲಕ್ಕನ್ನ ತಂದ್ಕೊಡುತ್ತೆ. ನೀವು ಇಡಬೇಕು Shani ಗೆ ಸಂಬಂಧಪಟ್ಟಂತ ಸ್ಟೋನು. ಮನೆಯಲ್ಲಿ ಸಾಕಷ್ಟು ವೈಟ್ ಕಲರ್ ಬಣ್ಣದ ಸೋಪವನ್ನು ಯೂಸ್ ಮಾಡೋದು, ಬ್ಲೂ ಯೂಸ್ ಮಾಡೋದು, ಯೆಲ್ಲೋ ಕಲರ್ ಸೋಪವನ್ನು ಯೂಸ್ ಮಾಡೋದು, ಗ್ರೀನ್ ಸೋಪವನ್ನು ಯೂಸ್ ಮಾಡೋದು, ಮನೆ ತುಂಬಾ ಗ್ರೀನ್ ಗಿಡಗಳು ಇಡೋದು ಇವರಿಗೆಲ್ಲ ತುಂಬಾ ಪಾಸಿಟಿವ್ ಕೊಡುತ್ತೆ. ಗ್ರೀನ್ ಗಿಡಗಳನ್ನ ಕೊಡೋದು, ರೂಮಲ್ಲಿ ಯೆಲ್ಲೋ ಕಲರ್ ಬೆಡ್ಶೀಟ್ ಅನ್ನ ಯೂಸ್ ಮಾಡೋದು, ಯೆಲ್ಲೋ ಕಲರ್ ಡ್ರೆಸ್ ಅನ್ನ ಯೂಸ್ ಮಾಡಿದ್ರೆ ಬಹಳ Rajayoga ಕೊಡುತ್ತೆ. ಮತ್ತೆ ಇವ್ರು ಯಾವಾಗಲೂ ಕೂಡ ಯೆಲ್ಲೋ ಕಲರ್ ದಾರವನ್ನ ಕಟ್ಟೋದು, ಯೆಲ್ಲೋ ಕಲರ್ ಸ್ಟೋನ್ ಅನ್ನ ಯೂಸ್ ಮಾಡೋದು ಬಹಳ ವೈಬ್ರೇಷನ್ ಇರುತ್ತೆ. ಯೆಲ್ಲೋಗೆ ಸಂಬಂಧಪಟ್ಟಂತ ಸ್ಟೋನ್ ಬ್ಯಾಸ್ಟೆಟ್, ಯೆಲ್ಲೋ ಸಿಟ್ರಿನ್ ಬರುತ್ತೆ, ಯೆಲ್ಲೋ ಸಿಟ್ರಿನ್ ಯೂಸ್ ಮಾಡ್ಬೋದು, ನಮ್ಮಲ್ಲೇ ಸಿಗುತ್ತೆ, ನೀವು ತಗೋಬೋದು. ಇಲ್ಲ ಕನಕ ಪುಷ್ಯರಾಗ ಸಿಗುತ್ತೆ, ಕನಕ ಪುಷ್ಯರಾಗನ್ನು ತಗೋಬೋದು. ಅದೇ ತರ ಜರ್ಕಾನ್ ತಗೋಬೋದು, ಜರ್ಕಾನ್ ತಗೋಬೋದು. ಅದೇ ತರ ಅದ್ ಬಿಟ್ರೆ ಜೇಡ ತಗೋಬೋದು. ಅದ್ ಬಿಟ್ರೆ ಜೇಡಕ್ಕಿಂತ ಬೆಸ್ಟ್ ಆಪ್ಷನ್ ಅಂದ್ರೆ ಪಚ್ಚೆ ತಗೋಬೋದು. ಪಚ್ಚೆ is powerful ಆಗಿರ್ತದೆ. ಅದ್ ಬಿಟ್ರೆ ನನಗೆ ಇವ್ರು ಸಖತ್ ನಾನು ಲವ್ ಮಾಡ್ಬೇಕು, ತುಂಬಾ ಹ್ಯಾಪಿ ಆಗಿರ್ಬೇಕು ಅಂದ್ರೆ ರೋಸ್ ಕ್ವಾರ್ಟ್ಸ್ ಅನ್ನ ಯೂಸ್ ಮಾಡ್ಬೋದು. ರೋಸ್ ಕ್ವಾರ್ಟ್ಸ್ ನ ಯೂಸ್ ಮಾಡೋದು ತುಂಬಾ ಪಾಸಿಟಿವ್ ಬರುತ್ತೆ. ಇವರು ಈ ನಡುವೆ ಎಲ್ಲರೂ ತುಂಬಾ ಜನ ಬ್ಲಾಕ್ ದೃಷ್ಟಿ ಹೋಗ್ಲಿ ಅಂತ ಬ್ಲಾಕ್ ಟರ್ಮರಿನ ಯೂಸ್ ಮಾಡ್ತಾರೆ. It's very danger. Black ಟರ್ಮರಿನೆಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು. ಕೆಟ್ಟದ ಕೆಟ್ಟದಾಗ್ಬಿಡಿದ್ರೆ ಯಾವಾಗ ಕೆಟ್ಟದ್ದೇ ಆಗುತ್ತೆ. ಅದು ಬಹಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ಬಹಳ ಮಿರಾಕಲ್ಲು. ಇದನ್ನೆಲ್ಲ ಯಾವಾಗ ಎಷ್ಟು ಯೂಸ್ ಮಾಡ್ಬೇಕು ಅಂತ ಹೇಳ್ತೀವಿ. ತುಂಬಾ ಜನ ದೃಷ್ಟಿ ಹೋಗ್ಬಂತ ಬ್ಲಾಕ್ ಟರ್ಮರಿನ ಯೂಸ್ ಮಾಡ್ತಾರೆ. ಬ್ಲಾಕ್ ಟರ್ಮರಿಕ್ ಬ್ಯಾಸ್ಲೆಟ್ ಎಲ್ಲ ತುಂಬಾ ಯೂಸ್ ಮಾಡೋದನ್ನ ಕಮ್ಮಿ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ನಮ್ಮಲ್ಲಿ ಸಿಗುವಂತ ಒಂದು ವಾಮಾಚಾರ ಮಾಡಿದ್ರೆ ನೆಗೆಟಿವ್ ಹೋಗಕ್ಕೆ ಒಂದು ಸ್ಟೋನ್ ಇದೆ, ಬ್ಯಾಸ್ಲೆಟ್ ಅಂತ ಯೂಸ್ ಮಾಡೋದು ಸಖತ್ ಲಕ್ ಬರುತ್ತೆ. ಕುಂಭರಾಶಿ ಸಖತ್ ಬ್ಯೂಟಿಫುಲ್, ಸಖತ್ ಎಕ್ಸ್ಟ್ರಾ. ಈ ವರ್ಷದ ಡೈಮಂಡ್ಸ್ ಡೈಮಂಡ್ ಇರುವಂತ ಯೋಗ ಇದು, ಪಕ್ಕ ಡೈಮಂಡ್ ಪಚ್ಚ.
ಒಳ್ಳೆ ನಂಬರ್ಸ್ ಯಾವುದು
ಇವರು ಸಖತ್ ಬ್ಯೂಟಿಫುಲ್ ನಂಬರ್ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಅದ್ಭುತವಾದ ನಂಬರ್ಸು. ಸಿಕ್ಸ್ ಇವ್ರ ಫೇವರೇಟ್ ನಂಬರ್ ಆಗುತ್ತೆ. ಯಾಕಂದ್ರೆ ಕುಂಭರಾಶಿ ಶತಭಿಷ ನಕ್ಷತ್ರ ಇಪ್ಪತ್ನಾಲ್ಕನೇದಾಗಿ ಬರ್ತದೆ. ಇಪ್ ಇಪ್ಪತ್ನಾಲ್ಕನೇ ಶತಭಿಷ ನಕ್ಷತ್ರ, ಆ ನಕ್ಷತ್ರ ಇಪ್ಪತ್ಮೂರನೇದು ಮೃಗಶಿರ ನಕ್ಷತ್ರ, ಧನುಷ್ಯ ನಕ್ಷತ್ರ ಇಪ್ಪತ್ಮೂರನೇದು. ಇಪ್ಪತ್ತೈದನೇ ನಕ್ಷತ್ರ ಬಹಳ ವಿಶೇಷ, ಗುರು ನಕ್ಷತ್ರ ಬರುತ್ತೆ. ಶುಕ್ರ ಗ್ರಹ ಮುಂಚೆಲೆ ವೃಷಭ ರಾಶಿಗೆ ಸುಖಸ್ಥಾನಾಧಿಪತಿ ನಾಲ್ಕನೇ ಮನೆಯನ್ನು ಭಾಗ್ಯಪತಿ ಆಗ್ತಾನೆ. ಆರು ಹದಿನೈದು ಇಪ್ಪತ್ನಾಲ್ಕು ಇವರ ಲಕ್ಕಿ ನಂಬರ್ಸ್ ಆಗುತ್ತೆ. ಒಂದು ಹತ್ತು ಹತ್ತೊಂಬತ್ತು ತುಂಬಾ ಲಕ್ಕನ್ನು ಕೊಡುತ್ತೆ. ಇವರು ಕುಂಭ ರಾಶಿ ಎಂಟೇ ಫಾಲೋ ಮಾಡಬಾರ್ದು. ಯಾಕಂದ್ರೆ ಮಕರ ರಾಶಿಪತಿ ರಾಶಿ ವ್ಯಯಸ್ಥಾನ ಅಂದ್ರೆ ಇವ್ರು ಎಂಟನ್ನ ಯಾವುದೇ ಕಾರಣಕ್ಕೂ ಫಾಲೋ ಮಾಡಬಾರ್ದು. ಎಂಟು is very danger. ಇವ್ರು ಎಂಟನ್ನ ಎಷ್ಟು ಅವಾಯ್ಡ್ ಮಾಡ್ತಾರೋ ಅಷ್ಟು ಒಳ್ಳೇದು.
ಇನ್ನು ಕೊನೆಯದಾಗಿ ಮೀನ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಹೇಗಿದೆ? ಈಗಾಗಲೇ Sade Saath ಸೆಕೆಂಡ್ ಸ್ಟೇಜ್ ಅಂತ ಹೇಳ್ತಾರೆ. ಈ ಎರಡ್ ಸಾವಿರದ ಇಪ್ಪತ್ತಾರರ ಟೈಮ್ ನಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ನೋಡೋಣ.
ಮೀನರಾಶಿಯರು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಹಳ ಕಷ್ಟವನ್ನು ಅನುಭವಿಸಿದ್ರು. ಒಂದಲ್ಲ ಒಂದು ಸಮಸ್ಯೆ ಬಿತ್ತು, ಒಂದಲ್ಲ ಕಷ್ಟದ ಮೇಲೆ ಕಷ್ಟವನ್ನ ಬಿದ್ರು. ಊಹೆ ಮಾಡೋಕ್ಕಾಗಲ್ಲ ಅಷ್ಟು ಕಷ್ಟ ಬಿದ್ರು ಅವ್ರ ಲೈಫಲ್ಲಿ. ಬಹಳ ದೊಡ್ಡ ಕಷ್ಟವನ್ನ ನೋಡಿದ್ರು. ನನಗೆ ಗೊತ್ತಿರೋರೇ ಭಯಂಕರ ಕಷ್ಟ ಬಿದ್ದಿದ್ದಾರೆ. ನನಗೆ ಗೊತ್ತಿರೋ ಪ್ರಾಬ್ಲಮ್ ಅಂದ್ರೆ ತುಂಬಾ ಪ್ರಾಬ್ಲಮ್. ನಾನೇ ಅವ್ರಿಗೆಲ್ಲ ಎಷ್ಟೋ ಕಷ್ಟಕ್ಕೆ ಹೆಲ್ಪ್ ಮಾಡಿದ್ವಿ, ಕಷ್ಟದಿಂದ ಪಾರಾಗ್ಲಿ ಅಂತ. ಇನ್ನೂ ಕೂಡ ಅವ್ರ ಕಷ್ಟದಲ್ಲಿ ಪಾರಾಗಲ್ಲ. ಆದ್ರೆ ಮೀನ ರಾಶಿಯವರಿಗೆ ಜನವರಿ ಫೆಬ್ರವರಿಯಿಂದ ತುಂಬಾ ರಾಜಯೋಗವನ್ನು ಕೊಡ್ತಾ ಇದೆ, ಸಿಕ್ಕಾಪಟ್ಟೆ ಲಕ್ಕನ್ನ ಕೊಡ್ತಾ ಇದೆ. ಇದು ಇವರ ಲೈಫಲ್ಲಿ ಐನೂರು ವರ್ಷಕ್ಕೆ ಬರೋಂಥ ಯೋಗ ಬಂದಿದೆ. ಈ ಯೋಗದಲ್ಲಿ ಇವ್ರಿಗೇನೋ ಸಾಲ ಗಿಲ ತೊಂದರೆ ಆಗಿದ್ರೆ ಪ್ರಾಪರ್ಟಿನೆಲ್ಲ ಮಾರಿ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋದು, ಇಲ್ಲ ಏನೂ ಮಾಡ್ದಲ್ಲೇ ಪ್ರಾಬ್ಲಮ್ ಇಲ್ದಲ್ಲಿದ್ರೆ ಇವ್ರು ಪ್ರಾಪರ್ಟಿ ಪರ್ಚೇಸ್ ಮಾಡ್ಬೋದು. ಎರಡು ತರನು ಯೋಗ ಕೊಡ್ತಾನೆ. ಈ ವರ್ಷದಲ್ಲಿ ತುಂಬಾ ರಾಜಯೋಗದ ಫಲವನ್ನ ಕೊಡ್ತಾನೆ. ಅದರಲ್ಲೂ ಕೂಡ ಐದನೇ ತಿಂಗಳಿಂದ ಇವ್ರಿಗೆ Gurubala ಬರ್ತಾನೆ. ಮತ್ತೆ Shani ಇನ್ನೂ ಬಿಟ್ಟೋಕೆ ಒಂದು ಕಾಲು ವರ್ಷ ಬೇಕು. ಮೀನರಾಶಿನ ಜನ್ಮ Shani ಬಿಟ್ಟೋಗ್ಬೇಕು. ಜನ್ಮ Shani ಬಂದ್ರೆ ಒಂದ್ಸರಿ ಪೂರ್ತಿ ಬರ್ಬತ್ ಮಾಡಿ ಕಳಿಸ್ಬಿಡ್ತಾನೆ. ಜನ್ಮ Shani ಬಂದ್ಬಿಟ್ರೆ ಕಾಲಿಂದ ಮುಡಿವರೆಗೂ ಬಡ್ಡಿ ಕಟ್ಟಿಸ್ಬಿಡ್ತಾನೆ, ಪ್ರಾಬ್ಲಮ್ ಅಲ್ಲಿ ಪ್ರಾಬ್ಲಮ್ ಕೊಡ್ತಾನೆ. ಇವ್ರ ಲೈಫಲ್ಲಿ ಅತಿ ಹೆಚ್ಚು ತಿಂಗಳಿಗೆ ಒಂದ್ಸರಿ ತಿರುನಲ್ಲಾರ್ಗೆ ಹೋದ್ರೆ ತುಂಬಾ ಒಳ್ಳೇದು. ಅದ್ರಲ್ಲೂ ಕೂಡ ಪುಷ್ಯ ಅನ್ನೋದು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹೋದ್ರೆ ತುಂಬಾ ಒಳ್ಳೇದು. ಅದರಲ್ಲೂ ಉತ್ತರಾಭಾದ್ರ ನಕ್ಷತ್ರದಲ್ಲಿ ತಿಂಗಳಿಗೆ ಒಂದೇ ನಕ್ಷತ್ರ ಬರುತ್ತೆ. ಅಂತ ದಿವಸ ಹೋಗಿ ಇವರು ತಿರುನಲ್ಲಾರನ್ನ ದರ್ಶನ ಮಾಡಿದ್ರೆ ಇವ್ರಿಗೆ ಎಂತ ಕಷ್ಟನೂ ಕೂಡ ಪರಿಹಾರ ಆಗುತ್ತೆ. ತಿರುನಲ್ಲಾರನ್ನ ಮಿಸ್ ಮಾಡ್ದಲ್ಲೇ ಇವ್ರು ಅಟೆಂಡ್ ಮಾಡ್ಲೇಬೇಕಾಗತ್ತೆ. ಎಷ್ಟು ಅಟೆಂಡ್ ಮಾಡ್ತಾರೋ ಅಷ್ಟು ಇವ್ರಿಗೆ ಇವ್ರ ಎನರ್ಜಿ ಜಂಪ್ ಆಗ್ತಾ ಹೋಗುತ್ತೆ. ಮತ್ತೆ ಇವರು ಅತಿ ಹೆಚ್ಚು ಇವರು ಬೆಳಗ್ಗೆ ವಾಕು ಒಳ್ಳೆ ಜಾಗದಲ್ಲಿ ಚಪ್ಪಲಿ ಹಾಕ್ತಿಲ್ಲ ವಾಕ್ ಮಾಡೋದು, ಗ್ರೀನ್ ಮೇಲೆ ವಾಕ್ ಮಾಡೋದು, ಇಲ್ಲ ಒಳ್ಳೆ ಮಣ್ಣು ಮೇಲೆ ವಾಕ್ ಮಾಡಿದ್ರೆ ತುಂಬಾ ಪಾಸಿಟಿವ್ನ ಕೊಡ್ತಾ ಹೋಗುತ್ತೆ. ಚಪ್ಪಲಿ ಹಾಕ್ತಲೇ ಇವರು ಭೂಮಿಲಿ ವಾಕ್ ಮಾಡಿದ್ರೆ ಇವರು ನೆಗೆಟಿವ್ ದೋಷಗಳು ನಿವೃತ್ತಿ ಆಗುತ್ತೆ. ಅಂದ್ರೆ ತುಂಬಾ ಕೆಟ್ಟ ಗ್ರಹಗಳೆಲ್ಲ ಇದ್ದಾಗಲೂ ಕೂಡ ಪಾಸಿಟಿವ್ನ ಅನುಭವಿಸ್ತಾ ಹೋಗ್ತಾರೆ. ಇಂಥ ಯೋಗವನ್ನ ಇವ್ರು ಪಡ್ಕೋಬಹುದು. ಈ ವರ್ಷದಲ್ಲಿ ಇವ್ರಿಗೆ ತುಂಬಾ ರಾಜಯೋಗವನ್ನ ಈ ಜನವರಿ ಫೆಬ್ರವರಿ ವಿಪರೀತ Rajayoga ಕೊಡ್ತಾನೆ.
ಇಲ್ಲೇನಾಗುತ್ತೆ, ಫೆಬ್ರವರಿಲಿ ಜನವರಿಲಿ ಬಹಳ ರಾಜಯೋಗನ ಕೊಡ್ತಾ ಹೋಗ್ತಾನೆ. ಅದು ವಿಪರೀತ ರಾಜಯೋಗನ ಕೊಡ್ತಾನೆ. ಇವ್ರು ಊಹೆ ಕೂಡ ಮಾಡಕ್ ಸಾಧ್ಯ ಇರಲ್ಲ. ಇವ್ರು ವಿಪರೀತ ಊಹೆ ಕೂಡ ಮಾಡಕ್ ಸಾಧ್ಯ ಆಗಲ್ಲ. ಒಂದೇ ಒಂದು ತಿಂಗಳು, ಮೂರನೇ ತಿಂಗಳಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮೂರನೇ ತಿಂಗಳಲ್ಲಿ ಒಂದು ಬಹಳ ಇಕ್ಕಟ್ಟಿನಲ್ಲಿ ಸಿಗಾಕಿರ್ತಾರೆ. ಒಂದು ಇಕ್ಕಟ್ಟು, ಒಂದು ಜೀವನದಲ್ಲಿ ಪ್ರಾಪರ್ಟಿ ಮಾರೋದು, ಇನ್ನೊಂದು ಮತ್ತೊಂದು. ಈ ಒಂದು ಜನವರಿ ಫೆಬ್ರವರಿ ಎಂಡಲ್ಲಿ ಮಾರ್ಚ್ ಮಧ್ಯದಲ್ಲಿ ಇವ್ರು ಲಾಕ್ ಆಗ್ತಾರೆ. ಆ ಲಾಕಿಂದ ಇವ್ರು ಆಚೆ ಬಂದ್ಬಿಟ್ಟು ಇವ್ರ ಲೈಫಲ್ಲಿ ತುಂಬಾ ಪಾಸಿಟಿವ್ ಅನುಭವಿಸ್ತಾರೆ. ಇವರ ಲೈಫಲ್ಲಿ ಆರನೇ ತಿಂಗಳಿಂದ ಹತ್ತನೇ ತಿಂಗಳಲ್ಲಿ ಇವರು ನಾಲ್ಕು ತಿಂಗಳು ನಾಲ್ಕು ತಿಂಗಳು ಬಹಳ ದೊಡ್ಡ ಸಕ್ಸಸ್, ಊಹೆ ಮಾಡಕ್ ಸಾಧ್ಯ ಇರಲ್ಲ. ತುಂಬಾ ದೊಡ್ಡ ಗೋಲ್ನ ಹೊಡಿತಾರೆ. ಈ ಆರು ಏಳನೇ ತಿಂಗಳು, ಎಂಟನೇ ತಿಂಗಳು, ಒಂಬತ್ತು, ಹತ್ತು, ಹನ್ನೊಂದು ಅಂದ್ರೆ ಆರು ತಿಂಗಳಿಗೆ ಈ ವರ್ಷದಲ್ಲಿ ಬಹಳ Rajayoga ಬರುತ್ತೆ. ಆರರಲ್ಲಿ ಇವಾಗ ಜನವರಿ ಮತ್ತು ಫೆಬ್ರವರಿ ವಿಪರೀತ ರಾಜಯೋಗವನ್ನಿದೆ. ಇವರು ಶ್ರದ್ಧೆಯಿಂದ ಇವರು ಎಲ್ಲ ಕೆಲಸನು ಮಾಡ್ಬೇಕು. ಎಷ್ಟು ಮಾಡ್ತಾರೋ ಅಷ್ಟು ಪಾಸಿಟಿವ್ನ ಅನುಭವಿಸ್ತಾ ಹೋಗ್ತಾರೆ. ಎಷ್ಟು ಸಕ್ಸಸ್ನ ಆಗುತ್ತೆ ಅಷ್ಟು ಸಕ್ಸಸ್ನ ಕೊಡುತ್ತೆ. ಊಹೆ ಕೂಡ ಮಾಡಕ್ ಸಾಧ್ಯ ಇರಲ್ಲ ಅಂತ ಒಂದು ದೊಡ್ಡ ಸಕ್ಸಸ್, ದೊಡ್ಡ ವ್ಯಕ್ತಿ ಆಗೋದು, ದೊಡ್ಡ ಸ್ಥಾನಮಾನ ಸಿಗೋದೆಲ್ಲ ವಿಪರೀತ ರಾಜಯೋಗನ ಕೊಡುತ್ತೆ. ನನ್ನ ಒಂದು ಪ್ರಕಾರ ತುಂಬಾ ದೊಡ್ಡ ಸಕ್ಸಸ್ ಅನ್ನ ಕೊಡ್ತಾರೆ ಇವ್ರಿಗೆ. ಇವ್ರಿಗೆ ಇವ್ರಿಗೆ ಬುಧ ಗ್ರಹನು ವಿಪರೀತ ರಾಜಯೋಗನ ಕೊಡ್ತಾನೆ, ಗುರುಗ್ರಹನು Rajayoga ಕೊಡ್ತಾನೆ. ಶುಕ್ರ ಇವ್ರಿಗೆ ಹೇಳಿ ಕೇಳಿ ಉಚ್ಚ ಸ್ಥಾನದಲ್ಲಿ ಇರ್ತಾನೆ. ಇವ್ರಿಗೆ ತುಂಬಾ ಲಾಸ್ ಆಗಿದ್ರು, ಇಲ್ಲಿವರೆಗೂ ಲಾಸ್ ಆಗಿದ್ರು. ಮೀನರಾಶಿಗೆ ತುಂಬಾ ಲಾಸ್ ಮಾಡ್ಕೊಂಡ್ರೆ, ಯಾಕಂದ್ರೆ ಜನ್ಮಕ್ಕೆ Shani ಬಂದಾಗ ತುಂಬಾ ಜನ ನಷ್ಟವನ್ನು ಅನುಭವಿಸ್ತಾರೆ, ತುಂಬಾ ಕಷ್ಟವನ್ನು ಅನುಭವಿಸ್ತಾರೆ, ನಷ್ಟವನ್ನು ಅನುಭವಿಸ್ತಾರೆ. ಈ ನಷ್ಟದಿಂದ ಇವ್ರು ಪಾರಾಗ್ಬೇಕು. ಇವ್ರ ಲೈಫಲ್ಲಿ ಎಷ್ಟು ನಷ್ಟದಿಂದ ಇವ್ರು ಪಾರಾಗ್ತಾರೋ ಅಷ್ಟು ಸಖತ್ ಪಾಸಿಟಿವ್ನ ಕೊಡ್ತಾ ಹೋಗುತ್ತೆ. ಇದು ವಿಪರೀತ Rajayoga, ಮುಟ್ಟಿದ್ದೆಲ್ಲ ಚಿನ್ನ. ಇಂಥ ಒಂದು ಯೋಗವನ್ನು ಇವ್ರು ಪಡ್ಕೋಬೇಕು ಅಂದ್ರೆ ಇವರು ಯಾರು ಯಾರ ಮಾತನ್ನು ಕೇಳದಲ್ಲ ತಿನ್ನಲ್ಲ ಅಟೆಂಡ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಒಳ್ಳೆ ಲಕ್ಸುರಿ ಕನಕ ಪುಷ್ಯರಾಗನ ಯೂಸ್ ಮಾಡ್ಬೇಕು. ತುಂಬಾ ಕಾಸ್ಟ್ಲಿಯೆಸ್ಟ್ ಕನಕ ಪುಷ್ಯರಾಗನ ಇಲ್ಲ ನಮ್ಮಲ್ಲಿ ಸಿಗುವಂತ ಯೆಲ್ಲೋ ಕಲರ್ ಬ್ಯಾಸ್ಲೆಟ್ ನ ಯೂಸ್ ಮಾಡೋದು ತುಂಬಾ ಪಾಸಿಟಿವ್ ಕೊಡುತ್ತೆ, ಬಹಳ ದೊಡ್ಡ ಪಾಸಿಟಿವ್ ಕೊಡುತ್ತೆ. ಮತ್ತೆ ಶುಕ್ರ ಸಂಬಂಧಪಟ್ಟಂತ ಬ್ಯಾಸ್ಲೆಟ್ ಸಿಗುತ್ತೆ, ಅದನ್ನ ಯೂಸ್ ಮಾಡ್ಬೋದು. ಅದೇ ತರ ತುಂಬಾ ಪಾಸಿಟಿವ್ ಮೇಲೆ ಪಾಸಿಟಿವ್ ಕೊಡುತ್ತೆ. ತುಂಬಾ ಈ ಸ್ಟೋನ್ ಅನ್ನು ಯೂಸ್ ಮಾಡೋಕತ್ತೆ. ಮತ್ತೆ ಇವ್ರಿಗೆ ಏನಾದ್ರು ಎಂಟು ನಂಬರ್ಸ್ ಇವ್ರು ಹುಟ್ಟಿದ್ರೆ ಈ ವರ್ಷ ಹುಷಾರಾಗಿರ್ಬೇಕು. ಎಂಟನೇ ತಾರೀಕಲ್ಲಿ ಹುಟ್ಟಿದ್ರೆ ಒಂದಲ್ಲ ಒಂದು ಸಮಸ್ಯೆ ಮೀನರಾಶಿಗೆ ಬರುತ್ತೆ. ಆ ಸಮಸ್ಯೆಯಿಂದ ಆಚೆ ಬರ್ಬೇಕಂದ್ರೆ ಇವ್ರು ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಈ ವರ್ಷದಲ್ಲಿ ಇವ್ರಿಗೆ ಸಿಕ್ಕಾಪಟ್ಟೆ Rajayoga ಜನವರಿ ಫೆಬ್ರವರಿ ಯೋಗ ಕೊಡುತ್ತೆ. ಫೆಬ್ರವರಿ ಆದ್ಮೇಲೆ ಮಾರ್ಚ್ ಅಲ್ಲಿ ಒಂದ್ ಸ್ವಲ್ಪ ತೊಂದ್ರೆ, ಏಪ್ರಿಲ್ ಇಂದ ವಿಪರೀತ Rajayoga, ಅದಾದ್ಮೇಲೆ ಆರನೇ ತಿಂಗಳಿಂದ ಇನ್ನೂ ರಾಜಯೋಗನ ಕೊಡುತ್ತೆ. ಈ ವರ್ಷ ಇವರು ಒಟ್ಟಿನಲ್ಲಿ ಸಾಲದಿಂದ ಮುಕ್ತಿ ಆಗ್ತಾರೆ. ಇಲ್ಲ ತುಂಬಾ ಸಾಲ ಬಿದ್ದು ಸೂಸೈಡ್ ಮಾಡ್ಕೊಂಡು ನನ್ಗೆ ಏನು ಮಾಡಕ್ಕಾಗಲ್ಲ. ಇವ್ರು ಸೂಸೈಡ್ ಕೂಡ ಅಂತ ಜಾತಕಗಳಾಗಿದ್ದು ಎಲ್ಲ ಈ ವರ್ಷ ಇಷ್ಟು ಹೋದ ವರ್ಷ ಎಲ್ಲ ಸಾಲ ಜಾಸ್ತಿ, ಈ ವರ್ಷ ಇನ್ನೂ ಬಗೆಹರಿತಿಲ್ಲ ಅಂದ್ರೆ ಸೂಸೈಡ್ ಎಲ್ಲ ಮಾಡ್ಕೋಬೋದು, ಅದನ್ನೆಲ್ಲ ಮಾಡಬಾರ್ದು. ಇಲ್ಲ ಇವ್ರು ಇವ್ರಿಗೆ ಯಾರು ಇಸ್ಕೊಟ್ಟರು ಕೂಡ ಸೂಸೈಡ್ ಮಾಡ್ಕೊಬಿಡ್ತಾರೆ, ಅದನ್ನು ಕೂಡ ಮಾಡಬಾರ್ದು. ಇವ್ರಿಗೆ ಇವರು ಎಷ್ಟೇ ಆದ್ರೂ ಕೂಡ ಇವ್ರ ಪ್ರಾಪರ್ಟಿ ಆಸ್ತಿ ಏನೇ ಇದ್ರು ಮಾರಿ ಇವ್ರ ಜೀವನವನ್ನ ಸೆರ್ ಮಾಡ್ಕೊಳಕ್ಕೋಸ್ಕರ ತುಂಬಾ ಇವ್ರ ಸಾಲದಿಂದ ಮುಕ್ತಿ ಆದ್ರೆ ಸಾಕು, ಇವ್ರು ತುಂಬಾ ರಿಚ್ ಪೀಪಲ್ಸ್ ಆಗ್ತಾರೆ. ತುಂಬಾ ಸಾಲ ಬಿದ್ದರ ರಾಶಿ ಮೀನರಾಶಿ, ಹೈಯೆಸ್ಟ್ ಸಾಲ ಬೀಳೋ ರಾಶಿ ಮೀನರಾಶಿ. ಮೀನರಾಶಿ ಕೊನೇ ರಾಶಿ. ಅದ್ ಹೆಂಗಾಗುತ್ತೆ ಅಂದ್ರೆ ಕೊನೆಗೆ ಎಲ್ಲ ಹಣ್ಣು ತಿಂದರೆಲ್ಲ ಸಿಗಾಕಿ, ಸಿಪ್ಪೆ ತಿಂದವ್ರು ಸಿಗಾಕಿ ಬಿಡ್ತಾರೆ. ಕೊನೆ ರಾಶಿ ಆಗೋದ್ನಾಗೆ ಇವ್ರಿಗೆ ಕಷ್ಟದ ಮೇಲೆ ಕಷ್ಟ ಕೊಡೋದ್ರಿಂದ ಹುಷಾರಿರ್ಬೇಕು. ಮೀನ ರಾಶಿಲಿ ಹೆಣ್ಮಕ್ಳು ಹುಟ್ಟರೆ ವಿಪರೀತ Rajayoga, ಗಂಡ್ ಮಕ್ಳಿಗೆ ಕಷ್ಟ ಜಾಸ್ತಿ, ಗಂಡು ಮಕ್ಳಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಬರುತ್ತೆ. ಇವರು ಬಹಳ ವಿಶೇಷವಾಗಿ ಇಂಡಿವಿಜುವಲ್ ಮನೇಲಿ ಇದ್ರೆ ತುಂಬಾ ಒಳ್ಳೇದು. ಮತ್ತೆ ಬಹಳ ವಿಶೇಷವಾಗಿ ಈಶಾನ್ಯ ಮೂಲೆ ಅವ್ರಿಗೆ ಕಾಲಿರ್ಬೇಕು ಮನೇಲಿ, ತುಂಬಾ ಪಾಸಿಟಿವ್ನ ಕೊಡುತ್ತೆ. ಈಶಾನ್ಯ ಮೂಲೆ ಒಂದಲ್ಲ ಒಂದು ವಿಪರೀತ ರಾಜಯೋಗನ ಕೊಡುತ್ತೆ. ಈಶಾನ್ಯ ಮೂಲೆನ ಇವ್ರು ಪ್ರಾರ್ಥನೆ ಮಾಡ್ಕೊತೆ. ಮತ್ತೆ ಡೈಲಿ ಬೇವಿನ ಸೊಪ್ಪನ್ನು ತಿನ್ಕೊಂಡ್ರೆ ಇವ್ರು ತುಂಬಾ ಪಾಸಿಟಿವ್ ಕೊಡುತ್ತೆ. ಬೇವಿನ ಸೊಪ್ಪನ್ನು ಡೈಲಿ ಒಂದ್ ಪೀಸ್ ಆಗಲಿ ತರ್ಸ್ಕೊಂಡ್ ತಿನ್ಬೇಕು. ಅದು ಒಣಗಿಸ್ಬಿಟ್ಟು ಬಿಸಿ ಮಾಡ್ಕೊಂಡು ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಒಂದ್ ಚೂರು ಬಾಯಿ ತಿಂದ್ರೆ ಇವ್ರ ಕಷ್ಟಗಳು ನಿವೃತ್ತಿ ಆಗುತ್ತೆ. ಮೀನ ರಾಶಿಗೆ ಎಲ್ಲ Rajayoga ಈ ವರ್ಷ ಇದೆ. ನೀವು ತಿರುನಲ್ಲಾರ ಅಟೆಂಡ್ ಮಾಡಿ, ನಿಮ್ಮ ಪ್ರಾಬ್ಲಮ್ ಇದೆ ಆಚೆ.
Lucky numbers?
ಮೀನರಾಶಿ ತುಂಬಾ ಲಕ್ಕಿ ನಂಬರ್ಸ್ ಏಯ್ಟ್ ಅಂತ ದಯವಿಟ್ಟು ಮಾಡಬೇಡಿ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ತುಂಬಾ ಲಕ್ಕು. ಅದೇ ತರ ಆರು, ಹದಿನೈದು, ಇಪ್ಪತ್ನಾಲ್ಕನ್ನು ಯೂಸ್ ಮಾಡಿದ್ರೆ ಆರೋಗ್ಯ ಸಮಸ್ಯೆ ಬರುತ್ತೆ. ಐದು ಹದಿನಾ ಐದು ಹದಿನಾಲ್ಕು ಇಪ್ಪತ್ತು ಯೂಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ರಿಚ್ ಪೀಪಲ್ಸ್ ಆಗ್ತಾರೆ. ಎರಡನ್ನ ಯೂಸ್ ಮಾಡ್ರೆ, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತು ಯೂಸ್ ಮಾಡಿದ್ರೆ ನಿಮ್ಗೆ ವಿಪರೀತ ಕುಟುಂಬದ ಯೋಗಗಳು ಸಿಗ್ತಾ ಹೋಗುತ್ತೆ. ಒಂದು ಹತ್ತು ಹತ್ತೊಂಬತ್ತು ಯೂಸ್ ಮಾಡಿದ್ರೆ ಜಗಳಗಳು ಜಾಸ್ತಿ ಇರುತ್ತೆ ನಿಮಗೆ. ಇನ್ನು ಅದ್ಭುತವಾದ ನಂಬರ್ಸ್ನ ಕೊಟ್ಟಿದ್ದೀನಿ. ನಾಲ್ಕು ಮತ್ತೆ ಏಳು ಲಕ್ಕಿ ನಂಬರ್ ಆಗಿ ಬಳಸ್ಬೋದು, ಒಳ್ಳೇದಾಗುತ್ತೆ.